ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಏನಾದರೂ ನಿಮಗೆ ಆಸ್ತಿ ಇದೆಯಾ? ಮನೆ, ಸೈಟು, ವಿಲ್ಲ ಅಥವಾ ರೆಸಾರ್ಟ್ ಆಗ್ಬೋದು, ಬೇರೆ ಏನಾದರೂ ಸರಿನೇ ನಿಮ್ಗೇನಾದರೂ ಆಸ್ತಿ ಇದೆ ಅನ್ನೋದಾದರೆ ನೀವು ಈ ಸ್ವತ್ತನ್ನು ಮಾಡಿಸಿದ್ದೀರಾ? ಇನ್ನೂ ಮಾಡಿಸಿಲ್ಲ ಅಂತಂದರೆ ಅದಕ್ಕೆ ಏನೇನು ಬೇಕು ಪ್ರೂಫ್ ಅನ್ನೋದನ್ನ ನಾನು ಇವಾಗ ತಿಳಿಸ್ತಾ ಇದ್ದೀನಿ. ಇದನ್ನು ತಿಳ್ಕೊಬೇಕಂದ್ರೆ ನೀವು ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಮ ಆಸ್ತಿಯ ಬಗ್ಗೆ ಬೇರೆ ಯಾರೂ ಕೂಡ ನಿಮಗೆ ಗೊತ್ತಿಲ್ಲದೇನೆ ರಿಜಿಸ್ಟ್ರೇಷನ್ ಆಗ್ಬೋದು, ಬೇರೆ ಏನಾದರೂ ಮಾಡಿ ನಿಮಗೆ ಮೋಸ ಮಾಡೋದನ್ನ ನೀವು ತಡಿಬೇಕು ಅನ್ನೋದಾದರೆ ಇಲ್ಲಿ ನಾನು ಹೇಳೋ ಅಂಥ ಈ ಒಂದು ದಾಖಲೆಗಳನ್ನು ಕೊಟ್ಟು ಸರ್ಕಾರ ಬಿಟ್ಟಿರುವಂಥ ಈ ಒಂದು ಕಾನೂನಿನಲ್ಲಿ ಈ ಸ್ವತ್ತನ್ನು ಮಾಡಿಸೋದ್ರಿಂದಾಗಿ ನೀವು ಈ ಒಂದು ಕಷ್ಟದಿಂದ ಪಾರಾಗ್ಬೋದು. ಇದಕ್ಕೂ ಮುಂಚೆ ಒಂದು ತಿಂಗಳು ಮುಂಚೆನೇ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂಥ ಆಸ್ತಿಗಳಿಗೆಲ್ಲನೂ ಕೂಡ ಈ ಸ್ವತ್ತನ್ನ ಮಾಡಿಸ್ಕೊಳ್ಳಿ ಅಂತೇಳಿ ರಾಜ್ಯ ಸರ್ಕಾರ ಕಾನೂನನ್ನು ತಗೊಂಬಂದಿತ್ತು. ಆದರೆ ಸಿದ್ದರಾಮಯ್ಯನವರು ಹಾಗೆ ಡಿ ಕೆ ಶಿವಕುಮಾರ್ ಸರ್ ಅವರು ಇಬ್ಬರು ಕೂಡ ಸಿ ಎಂ ಕುರ್ಚಿಗಾಗಿ ಜಗಳ ಆಡ್ತಾ ಇರಬೇಕಾದ್ರೆ ಬಂದಂಥ ಕಾನೂನು ಅಲ್ಲೇ ಸ್ಟಾಪ್ ಆಗಿಬಿಟ್ಟಿತ್ತು. ಆದರೆ ಮತ್ತೆ ಈ ಒಂದು ಕಾನೂನಿಗೆ ಒಂದು ತಿಂಗಳ ನಂತರ ಮರುಜೀವವನ್ನು ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ನಿಮ್ಮ ಆಸ್ತಿಗಳಿಗೆ ಈ ಸ್ವತ್ತನ್ನ ಮಾಡಿಸಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗಾದರೆ ಈ ಸ್ವತ್ತನ್ನ ಮಾಡಿಸೋದಕ್ಕೆ ಏನೇನು ದಾಖಲೆಗಳು ಬೇಕು ಅಂತ ತಿಳ್ಕೊಳ್ಳೋಣ. ಋಣಭಾರ ಪ್ರಮಾಣ ಪತ್ರ ಏನಾದರೂ ಇದ್ದರೆ ನೀವು ಅದನ್ನು ಕಡ್ಡಾಯವಾಗಿ ಕೊಡಲೇಬೇಕಾಗತ್ತೆ. ಆಸ್ತಿಗೆ ಸಂಬಂಧಪಟ್ಟಂಥ ಸೇಲ್ ಡೀಡ್, ಸ್ವತ್ತಿನ ಕಾರ್ಡ್ ಅಥವಾ ಪಿತ್ರಾರ್ಜಿತ ಆಸ್ತಿ ಏನಾದರೂ ಆಗಿದ್ರೆ ಅದರ ಪತ್ರ ಕೂಡ ಕೊಡಬೇಕಾಗತ್ತೆ. ನೀವು ಹಕ್ಕು ಪತ್ರ ಕೂಡ ಕೊಡಬೇಕು. ನಿಮ್ಮ ಹತ್ರ ಭೂ ಪರಿವರ್ತನೆಯನ್ನು ಮಾಡಿಸಿದ್ರೆ ಅದರ ಪತ್ರ ಏನಾದರೂ ಇದ್ದರೆ ಅದನ್ನು ಕೂಡ ಕೊಡಬೇಕಾಗತ್ತೆ. ಅಂದರೆ ಕನ್ವರ್ಷನ್ ಸರ್ಟಿಫಿಕೇಟ್ ಅಂತ ಹೇಳ್ತೀವಲ್ಲ, ಅದೇನಾದರೂ ಇದ್ದರೆ ನೀವು ಕೊಡಬೇಕಾಗತ್ತೆ. ಅನುಮೋದನೆ ಬದಲ ಅನುಮೋದನೆ ಬಡಾವಣೆ ಪತ್ರ ಕೂಡ ಕೊಡಬೇಕಾಗತ್ತೆ. ಕರ್ನಾಟಕ ಭೂ ಕಂದಾಯ ಕಾಯ್ದೆ ನೂರ ಅರವತ್ನಾಲ್ಕರ ಸೆಕ್ಷನ್ ತೊಂಬತ್ನಾಲ್ಕು ಸಿ ಎನಲ್ಲಿ ವಿತರಣೆ ಮಾಡಿದ ಹಕ್ಕು ಪತ್ರವನ್ನು ಕಡ್ಡಾಯವಾಗಿ ಕೊಡಲೇಬೇಕು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಕಟ್ಟಡ ಇರುವಂಥ ಜಾಗಕ್ಕೆ ಈ ಸ್ವತ್ತನ್ನ ಪಡಿಬೇಕಾದ್ರೆ ಆ ಕಟ್ಟಡದ ವಿದ್ಯುತ್ ರಶೀದಿಯನ್ನ ಕೊಡಬೇಕು. ನೀವು ಭೂಮಿ ಅಥವಾ ಕಟ್ಟಡದ ಕಂದಾಯದ ಕಟ್ಟಿರುವಂಥ ರಶೀದಿ ಏನಾದರೂ ಇದ್ರೆ ಅದನ್ನು ಕೂಡ ಕೊಡಬೇಕಾಗತ್ತೆ. ನಿಮ್ಮ ಆಧಾರ್ ಕಾರ್ಡು, ಪಾನ್ ಕಾರ್ಡು ಹಾಗೆ ಪಾಸ್ಪೋರ್ಟ್ ಏನಾದರೂ ಇದ್ರೆ ಅದನ್ನು ಕೂಡ ಕೊಡಬೇಕು ಅಂತ ತಿಳಿಸಲಾಗಿದೆ. ಇನ್ನು ನೀವೇನಾದರೂ ಖಾಲಿ ಸೈಟ್ಗೆ ಏನಾದರೂ ನೀವು ಈ ಸ್ವತ್ತನ್ನು ಮಾಡಿಸ್ತಾ ಇದ್ದೀರಿ ಅಂತಂದರೆ ನೀವು ಯಾರು ಆ ಸೈಟಿನ ಓನರ್ ಇರ್ತೀರೋ ಅವ್ರು ಹೋಗಿ ಆ ಸೈಟಿನ ನಂಬರ್ ಏನಿರುತ್ತೆ ಅದ್ರ ಮುಂದೆ ಕಾಣೋ ರೀತಿಯಲ್ಲಿ ಒಂದು ಫೋಟೋವನ್ನು ತಗೊಂಬರ್ಬೇಕು, ಜಿ ಪಿ ಎಸ್ ಫೋಟೋನ. ಇದರಿಂದಾಗಿ ನಿಮ್ಮ ಸೈಟ್ ಎಲ್ಲಿದೆ, ಎಷ್ಟಿದೆ, ಹೇಗಿದೆ ಅಂತ ಎಲ್ಲ ಕೂಡ ಒಂದು ಜಿ ಪಿ ಎಸ್ ಫೋ ಇದರಲ್ಲೇ ಗೊತ್ತಾಗ್ಬಿಡುತ್ತೆ. ಇದ್ರ ಜೊತೆಗೆ ಪಾಸ್ಪೋರ್ಟ್ಸ್ ಗಾತ್ರದ ಒಂದು ಬ ಫೋಟೋನ ಕೂಡ ಕೊಡಬೇಕಾಗತ್ತೆ. ಹಾಗೆ ಸೈಟ್ನ ಇ ಸಿ ಕೂಡ ಕೊಡಬೇಕಾಗತ್ತೆ. ಇನ್ನೇನು ಪೌತಿ ಸಂಬಂಧ ಪಟ್ಟಿಯಲ್ಲಿ ಏನಾದರೂ ಕೆಲವು ಬದಲಾವಣೆ ಆಗಿದ್ರೆ, ಅಂದರೆ ಯಾರಾದರೂ ತೀರೋಗಿದ್ರೆ ಅವರ ಒಂದು ವಂಶವೃಕ್ಷದ ಅಥವಾ ಮರಣ ಪ್ರಮಾಣದ ಪತ್ರವನ್ನು ಕೂಡ ಕೊಡಬೇಕಾಗತ್ತೆ ಅಂತ ತಿಳಿಸಲಾಗಿದೆ.
ಈಗ ಸದ್ಯಕ್ಕೆ ಇಷ್ಟು ದಾಖಲೆಗಳನ್ನು ಕೇಳ್ತಾ ಇದ್ದಾರೆ. ಈ ಇಷ್ಟೆಲ್ಲ ಕೊಟ್ಟ ಆದ ನಂತರ ಹದಿನೈದು ದಿನ ಆದಮೇಲೆ, ಅಂದರೆ ನಮ್ಮ ಜಾಗ ಏನಿರುತ್ತೆ ಆ ಸ್ಪಾಟ್ಗೆ ಬಂದು ಚೆಕ್ ಮಾಡಿದ ಆದ ನಂತರ ಹದಿನೈದು ದಿನದಲ್ಲಿ ನಮಗೆ ಈ ಸ್ವತ್ತನ್ನು ಕೊಡ್ತಾರೆ ಅಂತ ತಿಳಿಸಲಾಗ್ತಾ ಇದೆ. ಸೊ ಇನ್ನೂ ಏನಾದರೂ ಇದ್ರ ಬಗ್ಗೆ ಏನಾದರೂ ನಿಮಗೆ ತಿಳ್ಕೊಬೇಕು ಅನ್ಸಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನಗೇನಾದರೂ ಇನ್ನೂ ಬೇರೆ ಬೇರೆ ಏನಾದರೂ ವಿಷಯ ಗೊತ್ತಾದರೆ ನಾನು ಕೂಡ ನನ್ನ ಚಾನಲ್ನಲ್ಲಿ ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಈ ವಿಡಿಯೋಗಳ ಬಗ್ಗೆ ನಿಮಗೆ ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಹಾಕೋದನ್ನ ಮರಿಬೇಡಿ. Thank you.